ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England fourth Test day 3 ಈಗ ನಡೀತಾ ಇದೆ. ಬಟ್ ಈ ಒಂದು ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾ ಬಾಲಿಂಗ್ ಚಮತ್ಕಾರ ಮಾಡಿದೆ. ಅದರಲ್ಲೂ ಅಶ್ವಿನ್ ಅವರು ಈಗ ವಿಶ್ವ ದಾಖಲೆ ಬರೆದರು. ಈ ಮೂಲಕ ಅನಿಲ್ ಕುಂಬ್ಳೆ ಹೆಸರಿಗೆದ್ದ ದಾಖಲೆ ಕೂಡ ಇಲ್ಲಿ ನುಚ್ಚು ನೂರಾಗಿದೆ. ಆದರೆ ಇಂಗ್ಲೆಂಡ್ ತಂಡ 145ಕ್ಕೆ ಈಗ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಆಲ್ಔಟ್ ಆಗಿದೆ. ಟೀಮ್ ಇಂಡಿಯಾ ಗೆಲುವಿಗೆ 191 ರನ್ಸ್ ಬೇಕು. ಬಟ್ ಈ ಒಂದು ಪಂದ್ಯದಲ್ಲಿ ಅಶ್ವಿನ್ ಅವರು 15.5 ಓವರ್ ಬಾಲ್ ಮಾಡಿ 51 ರನ್ಗೆ 5 ವಿಕೆಟ್ ಪಡೆದರು. ಈ ಮೂಲಕ ಹೋಮ್ ಮ್ಯಾಚ್ನಲ್ಲಿ ಏನಪ್ಪ ಅಂದರೆ ಅಶ್ವಿನ್ ಅವರು 350 ವಿಕೆಟ್ ಪಡೆದ ಸಾಧನೆ ಕೂಡ ಮಾಡಿದರು. ಇನ್ನು ಮತ್ತೊಂದು ದಾಖಲೆ ಏನಪ್ಪ ಅಂತಂದರೆ ಈಗ ನೋಡ್ಬೋದು, Ashwin equals Anil Kumble for most 5 wicket haul in Indian Test history. ಅಂದರೆ ಅನಿಲ್ ಕುಂಬ್ಳೆ ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಅತಿ ಹೆಚ್ಚು ಟೆಸ್ಟ್ ವಿಕೆಟ್ ಪಡೆದ ಭಾರತೀಯ ಆಟಗಾರರಾಗಿದ್ದರು. ಬಟ್ ಅವರ ಒಂದು ದಾಖಲೆಗೆ ಈಗ ಅಶ್ವಿನ್ ಸರಿಸಮಾಗಿದ್ದಾರೆ. 99 ಟೆಸ್ಟ್ನಲ್ಲಿ ಅಶ್ವಿನ್ ಅವರು 35 ಬಾರಿ 5 ವಿಕೆಟ್ ಹೋಲ್ ಪಡೆದಿದ್ದಾರೆ. ಇದು ಗ್ರೇಟೆಸ್ಟ್ ಬಾಲಿಂಗ್ ಆಲ್ ಟೈಮ್ ಅಂತ ಹೇಳ್ಬೋದು ವೀಕ್ಷಕರೇ. ಇದು ನಮ್ಮ ಅಶ್ವಿನ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಮಗೆ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು ಗೆಲ್ಲುತ್ತೋ ಇಲ್ಲೋ ಎಂಬ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.